CM Siddaramaiah ಹಾಗೂ ಕೇಂದ್ರ ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ ಇಬ್ಬರು ಮುಖಾಮುಖಿಯಾದಂತಹ ಘಟನೆ ನಡೆದಿದೆ. ರಮಣಶ್ರೀ ಹೋಟೆಲ್ ಕಾರ್ಯಕ್ರಮದಲ್ಲಿ ಇಬ್ಬರು ನಾಯಕರು ಮುಖಾಮುಖಿಯಾದರು. ಕೇಂದ್ರ ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ ಹಾಗೂ ಸಿಎಂ ಸಿದ್ದರಾಮಯ್ಯ ಮುಖಾಮುಖಿಯಾಗಿದ್ದಾರೆ. ಇನ್ನು ಇಬ್ಬರು ನಾಯಕರು ಸಿಕ್ಕಂತಹ ಸಂದರ್ಭದಲ್ಲಿ ಪರಸ್ಪರ ಉಭಯ ಕುಶಲೋಪರಿಯನ್ನು ಕೂಡ ನಾಯಕರು ವಿಚಾರಿಸಿಕೊಂಡ್ರು. ಸಣ್ಣ ವಿಚಾರಕ್ಕೆ ಇಷ್ಟೆಲ್ಲ ಆಗಿ ಹೋಯಿತು ಅಂತ ವಿ ಸೋಮಣ್ಣ ಮುಡಾ ಪ್ರಕರಣವನ್ನು ಕೆದಕಿದ್ರು. ನನ್ನ ಮಾತನ್ನ ಅವತ್ತೇ ಕೇಳಬೇಕಾಗಿತ್ತು, ಆ ಮುಡಾ ಸೈಟ್ಗಳನ್ನು ಅವಾಗಲೇ ವಾಪಸ್ ಕೊಟ್ಟಿದ್ದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ, ನಾನು ಅವತ್ತೇ ಹೇಳಿದ್ದೆ ಅಂತ ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ಹೇಳಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಗೊತ್ತಿಲ್ಲದೆ ಏನೂ ಮಾತನಾಡಬೇಡ ಅಂತ ವಿ ಸೋಮಣ್ಣ ಅವರ ಬಾಯಿ ಮುಚ್ಚಿಸಿದ್ರು. ಇನ್ನು ವಿ ಸೋಮಣ್ಣ ಅವರು ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾದಂತಹ ಸಂದರ್ಭದಲ್ಲಿ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದರು. ನಾನು ಹೇಳಿದಂತೆ ಅವತ್ತೇ ಕೇಳಬೇಕಾಗಿತ್ತು ಅನ್ನೋ ಮಾತು ಹೇಳಿದಾಗ ಏನೋ ಗೊತ್ತಿಲ್ಲದೆ ಇನ್ಫಾರ್ಮೇಷನ್ ಇಲ್ಲದೆ ಮಾತನಾಡಬೇಡಪ್ಪ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದರು.
ನಾನು ಇವತ್ತು 5 ಗಂಟೆಗೆ
ಅಂತಲ್ಲ
ಎಲ್ಲ ಮಾಡಿ ಹೋಯ್ತಾ ಇದ್ದೀನಿ, ಬರ್ಲಿ ಅಂತ ಇದ್ದೀನಿ.
ನಾನು ಬರ್ತಾ ಇದ್ದೀನಿ ಅಂತ ಒಟ್ಟಿಗೆ ನೀನು.
ಇಲ್ಲ, ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಸಿದ್ದರಾಮಯ್ಯನವ್ರ ಬಗ್ಗೆ ನಾನು ಎದುರುಗಡೆ ಏನಿಲ್ಲ ಹೇಳೋದು. ಆಮೇಲೆ ನನಗೆ ಬೇರೆಯವ್ರಂಗೆ ಹೆಡ್ ಗೊತ್ತಿಲ್ಲ, ಹಿಂದಗಡೆ ಕುತಂತ್ರ ಮಾಡೋದು ಗೊತ್ತಿಲ್ಲ. ಮತ್ತೆ ಏನಾದ್ರು ಇದ್ರೆ ಹಿಂಗಲ್ಲ ಹಿಂಗೆ ಅದು ನನ್ನ ಮಾತು ಕೇಳಿದ್ರೆ ಇವೆಲ್ಲ ಆಯ್ತಾನೆ ಇರಲಿ, ಇನ್ನೂ ಖುಷಿಯಾಗಿರೋದು.
ಎಲ್ಲ ಸುಳ್ಳು ಹೇಳ್ತಾವ್ರೆ ಕಣಯ್ಯ.
ಏ ಸೊಂಬ್ರೆ ಅದೇ ಕಡೆ ಹೇಳ್ಬೇಡಿ ನೀವು, ನೀವು ಇಷ್ಟನೇ ಬಿಡೋದಿಲ್ಲ.
ಏ ಥೂ! ನೀನು ದೇವರಲ್ಲಿ ನಂಬಿಕೆ ಇಟ್ಕೊಂಡಿದ್ಯಾ? ನಾ ದೇವರಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ. ಒಂದೇ ಒಂದು ಅವ್ರು ಹೇಳಿರ್ತಕ್ಕಂಥದ್ದು ಸತ್ಯ ಆಗ್ಬಿಟ್ರೆ
ಒಂದ್ ನಿಮಿಷ ತಾಳಿ, ಒಂದ್ ನಿಮಿಷ ತಾಳಿ. ನಿಮ್ಗೆ ಏನ್ ಹೇಳ್ದೋ ನಾವು, ಅದ್ ಯಾವ್ದೋ ಒಂದ್ ಸಣ್ಣದು, ಅದನ್ನ ಅವತ್ತೇ ಸರೆಂಡರ್ ಮಾಡಿದ್ರೆ ಎಷ್ಟು ಚೆನ್ನಾಗಿತ್ತು.
ಸರೆಂಡರ್ ನೋ
ಅದೊಂದು ಯಾಕೆ ಮಾಡಿದ್ರಿ? ಅದೊಂದೇ ನಮ್ಮಲ್ಲಿ ಇರೋದು, ಬಾಕಿ ನನ್ಗೆ ಗೊತ್ತಿಲ್ಲ. ಅದೊಂದು ನೀವು ಸರಿ ಮಾಡಿ ಇವೆಲ್ಲ ಐತಾ?
ಸರೆಂಡರ್ ಅಲ್ಲ. ನಾವು ಕೊನೆಯಲ್ಲಿ
ಪಾಪ ಪಾಪ
ನಾನ್ ಮಾಡಿ
ಇಲ್ಲ, ಅದ್ ಮಾಡಿ ಸತಿ ಇತ್ತು. ಅದೇ ಕೆಲಸ ನೀವು ಅವತ್ತೇ ಮಾಡಿಸ್ಬಿಟ್ಟಿದ್ರೆ ಇನ್ನೂ ಹೈ ಕ್ಲಾಸ್ ಇದ್ರು. ನೀವೇ ಮಾಡಿ ತಪ್ಪು. ಔಷಧ ಯಾಕೆ ಹೇಳಿದ್ರಿ?
ಏಯ್
ಇಷ್ಟು ಕೋಟಿ ಅಲ್ಲ ಅಷ್ಟು ಕೋಟಿ ಅಂತ ನೀವು ನಾವ್ ಹೇಳಿದ್ವು ನಿಮ್ಗೆ ಹೇಳಕ್ಕೆ?
ಏಯ್ ನೀನು ಅದೇ ಸರಿಯಾಗಿ ತಿಳ್ಕೊಳ್ಳದೇನೆ ಏನೇನೋ ಮಾತಾಡ್ತೀಯಲ್ಲ ನೀನು.
ನಾನೇನ್ ಇದ್ದ ಔಷಧಿ
ಅಲ್ಲಪ್ಪ, ನಾನು ಹೇಳದ್ದು ಏನು ಅಂತಂದ್ರೆ, ಲ್ಯಾಂಡ್ ಆಕ್ಷನ್ ಆಕ್ಟ್ ಪ್ರಕಾರ ಮಾಡಿದ್ರೆ ಇಷ್ಟು ದುಡ್ಡು ಕೊಡಬೇಕಾಗಿತ್ತು ಅವರು. ಲ್ಯಾಂಡ್ ಆಕ್ಷನ್ ಆಕ್ಟ್ ಪ್ರಕಾರ ಮಾಡಿಲ್ಲ ಅವರು. ಬರೀ 14 ಸೈಟ್ ಕೊಟ್ಟಿದ್ದಾರೆ ನಮಗೆ. 3 ಎಕರೆ 16 ಗುಂಟೆಗೆ 14 ಸೈಟ್ ಕೊಟ್ಟಿದ್ದಾರೆ ಅಂತ ಹೇಳೋದು. ಅದು ಒಂದು ಕೇಳಪ್ಪ, ಇಲ್ಲಿ ನಾನು 2 ಸಾರಿ ಚೀಫ್ ಮಿನಿಸ್ಟರ್ ಆಗಿದ್ದೆ.
ನಾನು ಅದೇ ಹೇಳೋದು.
ಕೇಳಪ್ಪ, ಕೇಳಯ್ಯ, ನೀನು ಸುಮ್ಮನೆ ಏನಾರ ಮಾತಾಡ.
ಹೇಳಿ ಸರ್, ನಾನು ಮಾತಾಡೋದೇ ಇಲ್ಲ ಸರ್, ಹೇಳಿ ಸರ್.
ಏ ಕೇಳ ಇಲ್ಲಿ, ಕೇಳು. ಈಗ 14 ಸೈಟ್ ಮಾರದೆ ಅಂತ ಇಟ್ಟಿದ್ದಾರೆ. Off the record.
ಬಿಡ್ರಪ್ಪ.
ಇದೆಯಾ?
ಮಂತ್ರಿ
ಈ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನು ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಎಲ್ ಎನ್ ಸ್ವಾಮಿ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಲ್ ಎನ್ ಸ್ವಾಮಿ, ಕೇಂದ್ರ ರಾಜ್ಯ ಸಚಿವರಾಗಿರುವಂತಹ ವಿ ಸೋಮಣ್ಣ ಸಿಎಂ ಸಿದ್ದರಾಮಯ್ಯ ಮುಖಾಮುಖಿಯಾದರು. ಇದೇ ಸಂದರ್ಭದಲ್ಲಿ ಆ ಮುಡಾ ಪ್ರಕರಣವನ್ನು ಕೆದಕುವಂತಹ ಒಂದು ಪ್ರಸಂಗ ಕೂಡ ನಡೀತು. ಏನೆಲ್ಲ ಮಾತುಕತೆಯಾಯಿತು ಇಬ್ಬರು ನಾಯಕರ ನಡುವೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಇವತ್ತು ಕಾರ್ಪೊರೇಟ್ ರಮಣ ಶ್ರೀ ಪ್ರಶಸ್ತಿ ಪ್ರತಿಷ್ಠಾನ ಸಮಾರಂಭದಲ್ಲಿ ಹಾಜರಾಗಿದ್ದಂತಹ ವಿ ಸೋಮಣ್ಣ ಕಾರ್ಯಕ್ರಮ ಮುಗಿಸಿ, ಅಂದ್ರೆ ಕೇಂದ್ರ ಸಚಿವರಾದಂತಹ ವಿ ಸೋಮಣ್ಣನವರು ಕಾರ್ಯಕ್ರಮ ಮುಗಿಸಿ ಹೊರಗೆ ತೆರಳುವಂತಹ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಮುಖಾಮುಖಿ ಆಗ್ತಾರೆ. ಈ ಮುಖಾಮುಖಿ ಆದಂತಹ ಒಂದು ಸಂದರ್ಭದಲ್ಲಿ ಪರಸ್ಪರ ಕುಶಲೋಪರಿಯನ್ನು ವಿಚಾರಿಸಿ ಒಬ್ಬರನ್ನೊಬ್ಬರು ಮಾತನಾಡುವ ಸಮಯದಲ್ಲಿ ಒಂದಿಷ್ಟು ವಿಚಾರಗಳ ಬಗ್ಗೆ ಕೂಡ ಬಹಿರಂಗವಾಗಿ ಚರ್ಚೆ ಮಾಡ್ತಾರೆ. ಅಂದ್ರೆ ಈಗ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂಗೆ ತಲೆನೋವು ಎದುರಾಗಿದೆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವರಾದಂತ ಸೋಮಣ್ಣನವರು ಒಂದಿಷ್ಟು ಆ ಕಿವಿ ಮಾತನ್ನ ಸಿಎಂ ಸಿದ್ದರಾಮಯ್ಯನವ್ರಿಗೆ ಹೇಳಿದ್ರು. ಅಂದ್ರೆ ನಮ್ಮ ಮಾತನ್ನ ನೀವು ಕೇಳಿ, ನನ್ನ ಮಾತನ್ನು ನೀವು ಕೇಳಿಲ್ಲ, ಆ ಸಣ್ಣ ವಿಚಾರಕ್ಕಾಗಿ ಇಷ್ಟೆಲ್ಲ ಒಂದು ಸಂಕಷ್ಟ ಎದುರಾಯ್ತು, ಇಷ್ಟೆಲ್ಲ ನಡೆದೇ ಹೋಗಿದೆ, ನೀವು ನನ್ನ ಮಾತ ಕೇಳ್ಬೇಕಿತ್ತು, ನನ್ನ ಮಾತನ್ನ ಕೇಳಿದ್ರೆ ಈ ತರ ಎಲ್ಲ ಆಗ್ತಿರ್ಲಿಲ್ಲ ಎಂಬ ಆ ವಿಚಾರವನ್ನ ಸಿಎಂ ಸಿದ್ದರಾಮಯ್ಯನವರ ಬಳಿ ಚರ್ಚೆ ಮಾಡಿದ್ರು. ಆ ಸೈಟು ಆಗ್ಲೇ ವಾಪಸ್ ಕೊಟ್ಟಿದ್ರೆ ಇಷ್ಟೆಲ್ಲ ಆಗ್ತಾ ಇರ್ಲಿಲ್ಲ, ನಾನು ಅವತ್ತೇ ನಿಮ್ಗೆ ಹೇಳಿದ್ದೆ, ನನ್ನ ಮಾತು ನೀವು ಕೇಳಲಿಲ್ಲ ಎಂಬ ವಿಚಾರವನ್ನ ಸಿಎಂ ಸಿದ್ದರಾಮಯ್ಯನವರಿಗೆ ಸಚಿವ ಸೋಮಣ್ಣ ಅವರು ಹೇಳಿದ ಸಂದರ್ಭದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಗೊತ್ತಿಲ್ಲ, ಹಾಗೆಲ್ಲ ಗೊತ್ತಿಲ್ಲದೆ ಮಾತಾಡಬಾರ್ದು, ಈ ಸಂಬಂಧಪಟ್ಟಂತೆ ನಾನು ಆಗ್ಲೇ ಎಲ್ಲವನ್ನೂ ಹೇಳಿದ್ದೇನೆ, ನಿಮ್ಮ ಬಳಿ ನಾನು ಮತ್ತೆ ಚರ್ಚೆ ಮಾಡ್ತೇನೆ ಎಂಬ ವಿಚಾರವನ್ನ ವಿ ಸೋಮಣ್ಣನವರಿಗೆ ಸಿಎಂ ಸಿದ್ದರಾಮಯ್ಯನವರು ಆ ಸ್ಪಷ್ಟನೆಯನ್ನ ಕೊಡಕ್ಕೆ ಪ್ರಯತ್ನ ಪಟ್ಟಿರುವಂತದ್ದು. ಅಂದ್ರೆ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ, ಮೂಡಾ ಸಂಕಷ್ಟಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿ ಸೋಮಣ್ಣನವರು ಒಂದಿಷ್ಟು ಆ ಕಿವಿ ಮಾತನ್ನ ಸಿಎಂ ಸಿದ್ದರಾಮಯ್ಯಗೆ ತಿಳಿಸಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಎಲ್ ಎನ್ ಸ್ವಾಮಿ ನಿಮ್ಮೆಲ್ಲ ಮಾಹಿತಿಗೆ.
ಹುಡುಗಿಯಂತಲ್ಲ,
ಎಲ್ಲ ಮಾಡಿ ಹೋಯ್ತಾ ಇದ್ದೀನಿ, ಬರ್ಲಿ ಅಂತ ಇದ್ದೀನಿ.
ನಾನು ಬರ್ತಾ ಇದ್ದೀನಿ ಅಂತ ಹೊರಟಿದ್ದೆ ನೀನು.
ಇಲ್ಲ, ಇಲ್ಲ, ನಾನು ಇನ್ನೊಂದು ಹೇಳ್ತೀನಿ ಕೇಳಿ, ಸಿದ್ದರಾಮಯ್ಯನವ್ರ ಬಗ್ಗೆ ನಾನು.